Hi hello friends, Geetha ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಉದರ್ ಗಡಬು ಯಾವ ರೀತಿ ಮಾಡೋದು ಅಂತ ನೋಡೋಣ. ಉದರ್ ಗಡಬು ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ. ಈಗ ನೋಡಿ, ಸಮ್ಮರಲ್ಲಿ ಮಾವಿನ ಹಣ್ಣು ಸೀಸನ್ ಅಲ್ಲ, ಈ ಸೀಸನಲ್ಲಿ ನಾವು ಈ ರೀತಿ ಉದರ್ ಗಡುಬು ಮಾಡ್ಕೊಂಡು ತಿನ್ಬೋದು. ಇದು ಸೀಕರ್ಣೆ ಜೊತೆಗೆ ಸಖತ್ ಕಾಂಬಿನೇಷನ್ನು ಫ್ರೆಂಡ್ಸ್. ಇದು ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ. ಇದು ನೋಡಿ, ನಾನು ಇಲ್ಲಿ ಒಂದು ಬೌಲು ಜವಿಗೋಧಿ ರವೆನ ತಗೊಂಡಿದ್ದೀನಿ. ಜವಿಗೋಧಿ ರವೆ ಇಲ್ಲ ಅನ್ನೋರು ನಾರ್ಮಲ್ ಗೋಧಿ ಇರುತ್ತಲ್ಲ, ಅದನ್ನೇ ನಾವು ಮಿಲ್ಲಲ್ಲಿ ರವೆ ಮಾಡಿಸ್ಬೋದು. ರವೆ ಮಾಡ್ಸೋಕ್ಕಾಗೋದಿಲ್ಲ, ಅದು ಕೂಡ ಆಗೋದಿಲ್ಲ ಅನ್ನೋರು ಬನ್ಸಿ ರವೆ ಇರುತ್ತಲ್ಲ, ಪ್ಯೂರ್ ಗೋಧಿ ರವೆ, ಅದರಿಂದ ಮಾಡ್ಕೊಳ್ಬೋದು ನೋಡಿ. ಈಗ ನಾವು ರವೆ ಮಾಡಿಸ್ಕೊಂಡು ಬಂದಾಗ ಸಣ್ಣ ಜರಡಿ, ಚಾಣಿಯಿಂದ ಜರಡಿ ಹಿಡಿದ್ರೆ ಈ ರೀತಿ ಹಿಟ್ಟು ಸಿಗುತ್ತೆ ನಮಗೆ. ಅದು ಹಿಟ್ಟು ಕೂಡ ಬೇಕಾಗುತ್ತೆ. ಈಗ ನೋಡಿ, ಅದು ಹಿಟ್ಟು ನಾನು ಜಲ್ರಿ ಜಲ್ರಿ ಮಾಡಿಟ್ಟಿದ್ದೆ, ಅದರಿಂದ ನನಗೆ ಇಷ್ಟು ಹಿಟ್ಟು ಬಂದಿದೆ. ಇದರಲ್ಲಿ ನನಗೆ ಸ್ವಲ್ಪನೇ ಬೇಕು. ನೀವು ನಾರ್ಮಲ್ ಗೋಧಿಯಿಂದನೂ ರವೆ ಮಾಡ್ಸೋಕ್ಕಾಗೋದಿಲ್ಲ ಅನ್ನೋರು ಪ್ಯೂರ್ ಬನ್ಸಿ ರವೆ ತೊಗೊಂಡ್ಬಿಟ್ಟು ಮನೆಯಲ್ಲಿರುವ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿ ನಾವು ಉದರ್ಗಡುಬು ಮಾಡ್ಕೊಳ್ಬೋದು ನೋಡಿ ಫ್ರೆಂಡ್ಸ್. ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ. ಈಗ ನಾವು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ತಗೊಂಡು ರವೆ ತೊಗೊಂಡಿದ್ದೀನಿ ನೋಡಿ. ಈಗ ಇಲ್ಲಿ ಏನಂದರೆ ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ. ಇದಕ್ಕೆ ಕುದಿ ಬಂದಿರುವಂಥ ನೀರು ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಇದು ಪೂರ್ತಿ ಬಿಸಿನೀರಲ್ಲೇ ಕಲಿಸ್ಕೊಳ್ಬೇಕು. ಅದಕ್ಕೆ ನಾನು ಇಲ್ಲಿ ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ. ಪೂರ್ತಿ ನೀರು ಕುದಿಬೇಕು. ಈಗ ನಾವು ಜೋಳದ ಹಿಟ್ಟಕ್ಕೆಲ್ಲ ಜಿಗಿ ಹಾಕ್ತೀವಲ್ಲ, ಆ ರೀತಿ ಫುಲ್ ನೀರು ನೋಡಿ ಪೂರ್ತಿ ಈಗ ಕುದಿ ಬಂದಮೇಲೆ ನಾವು ಈಗ ಹಿಟ್ಟು ಕಲಿಸ್ಕೊಳ್ಬೇಕಾಗುತ್ತೆ, ರವೆನ ಕಲಿಸ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ಒಂದು ಬೌಲು ರವೆನ ಹಾಕಿಬಿಟ್ಟು ಈಗ ಇದರಲ್ಲಿ ಮುಕ್ಕಾಲು ಭಾಗವಷ್ಟು ಮುಕ್ಕಾಲು ಕಪ್ ಆಗುವಷ್ಟು ನಾವು ರವೆ ಇದು ಹಿಟ್ಟು ತಗೊಳ್ಬೇಕಾಗುತ್ತೆ ನೋಡಿ. ಇಷ್ಟು ಒಂದು ಬೌಲಿಗೆ ಸ್ವಲ್ಪ ಕಡಿಮೆ ಆಗುವಷ್ಟು ಹಿಟ್ಟು ತಗೊಳ್ಬೇಕು. ಈಗ ಹಿಟ್ಟು ತಗೊಂಡ್ಮೇಲೆ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ಮತ್ತು ರವೆನ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ನೋಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮಧ್ಯೆ ನೋಡಿ, ಮಧ್ಯೆ ಸ್ವಲ್ಪ ಈ ರೀತಿ ಜಾಗ ಮಾಡ್ಕೊಂಡು ಈಗ ನೋಡಿ ಕುದೀತಾ ಕುದೀತಾ ಇರುವಂಥ ನೀರನ್ನು ಹಾಕ್ಕೊಳ್ಬೇಕು. ಕೈ ಹಾಕೋಕ್ಕೆ ಹೋಗಬೇಡಿ, ಮತ್ತೆ ತುಂಬಾ ಬಿಸಿ ಇರುತ್ತೆ. ಈ ರೀತಿ ನಾವು ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಕಲಸ್ಕೊಳ್ಬೇಕಾಗುತ್ತೆ ನೋಡಿ. ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕಿಬಿಟ್ಟು ನಾವು ಕಲಸ್ಕೊಳ್ಬೇಕು ಇದನ್ನು.
ಈಗ ನೋಡಿ ಫ್ರೆಂಡ್ಸ್, ಇದು ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಬೇಕು. ಇದು ಕೈಯೆಲ್ಲ ಹಾಕೋಕೆ ಹೋಗಬೇಡಿ, ತುಂಬಾ ಬಿಸಿ ಇರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ನಾವು ಒಂದು ಸ್ಪೂನಿಂದನೇ ಈ ರೀತಿ ಕಲಿಸ್ಕೊಳ್ಬೇಕು. ಇದು ಬಿಸಿ ನೀರು ಹಾಕೋದ್ರಿಂದ ಸ್ವಲ್ಪ ರವೆ ಇರುತ್ತಲ್ಲ, ಜಿಗಿಯಾಗಿ ಬರಬೇಕು ಅಂತ, ಇಲ್ಲಾಂದರೆ ಅದು ಉಂಡೆನೇ ಆಗೋದಿಲ್ಲ. ನಾವು ಖಾಲಿ ನೀರಲ್ಲಿ ಹಾಕಿ ಕಲಸಿದ್ರೆ, ಥಂಡಿ ನೀರಲ್ಲಿ ಹಾಕಿ ಕಲಸಿದ್ರೆ ಉಂಡೆನೇ ಆಗೋದಿಲ್ಲ ನೋಡಿ. ಈಗ ನೋಡಿ, ಇದಕ್ಕೆ ಮತ್ತು ಒಂದು ಸ್ವಲ್ಪ ನಾವು ಮೇಲೆ ನೀರು ಹಾಕಿಬಿಟ್ಟು, ರವೆ ಎಲ್ಲ ನೀರು ಹೀರ್ಕೊಳ್ಳುತ್ತೆ ಅಲ್ಲ, ಅದಕ್ಕೆ ಮೇಲೆ ಮತ್ತು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಪಕ್ಕಕ್ಕಿಡೋಣ. ಈಗ ತುಂಬಾ ಬಿಸಿ ಇದೆ, ಒಂದು ಹತ್ತು ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ನಾವು ಬಿಟ್ಟು ಬಿಡೋಣ. ನೋಡಿ, ಒಂದು ಹತ್ತು ನಿಮಿಷ ಬಿಡಬೇಕು ಇದನ್ನು. ಈಗ ನೋಡಿ, ನಾನು ಒಂದು ಕಡಾಯಿನ ತಗೊಂಡಿದ್ದೀನಿ. ಕಡಾಯಿ ಒಳಗೆ ಈ ರೀತಿ ನಮಗೆ ನೀರು ಬಸಿಯುವಂಥ ಚಾಣಿ ಬೇಕು ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಊರ ಕಡೆಗೆಲ್ಲ ಜೋಳದ ಸಿಪ್ಪೆಯಲ್ಲೇ ಮಾಡ್ತಾರೆ, ತುಂಬಾ ಟೇಸ್ಟಾಗಿ ಬರುತ್ತೆ. ನಮಗಿಲ್ಲೆಲ್ಲ ಜೋಳದ ಸಿಪ್ಪೆ ಸಿಗೋದಿಲ್ಲ, ಅದಕ್ಕೆ ನಾವು ಈ ರೀತಿ ಕಡಾಯಲ್ಲಿ ಮಾಡ್ಕೊಳ್ಬೋದು. ಈಗ ನಾವು ನೀರು ಬಸಿಯುವ ಚಾಣಿನ ಈ ರೀತಿ ಇಟ್ಕೊಂಡು ಮಾಡ್ಬೋದು, ಸ್ಟೀಮ್ ಮೇಲೇ ಬೇಯಿಸ್ಕೊಳ್ಳೋದು. ನೀರು ಒಳಗೇನೆ ಇರಬೇಕು ಫ್ರೆಂಡ್ಸ್, ಇದು ಮೇಲೆ ಬರಬಾರ್ದು ನೋಡಿ. ನೀರು ನೀರಾಗುತ್ತೆ, ಅಷ್ಟು ಚೆನ್ನಾಗಾಗೋದಿಲ್ಲ. ನೀರು ಒಳಗಡೆನೇ ಇರಬೇಕು, ಜಾಲರಿ ಮೇಲೆ ಕಾಣಿಸ್ಕೊಳ್ಬಾರ್ದು. ಈಗ ಹತ್ತು ನಿಮಿಷ ಆದಮೇಲೆ ಇದು ತಂಪಾಗಿದೆ ಒಂದು ಸ್ವಲ್ಪ. ತಂಪಂದರೆ ಪೂರ್ತಿ ತಂಪಾಗೋದಿಲ್ಲ, ಒಂದು ಕೈ ಹಿಡಿಬೋದು, ಅಷ್ಟೊಂದು ಬಿಸಿ ಇರೋದಿಲ್ಲ. ಈಗ ನಾವು ಚೆನ್ನಾಗಿ ಇದನ್ನು ಹಿಟ್ಟು ಕಲಸ್ಕೊಳ್ಬೇಕಾಗುತ್ತೆ. ಈ ರೀತಿ ಹದವಾಗಿ ನಾವು ಹಿಟ್ಟು ಕಲಸ್ಕೊಳ್ಬೇಕು. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಚಂದ ಮಾಡಿ ಹಿಟ್ಟನ್ನು ಕಲಸ್ಕೊಳ್ಳಿ ಈ ರೀತಿಯಾಗಿ. ನೋಡಿ, ಎಷ್ಟು ಜಿಗಿಯಾಗಿ ಬಂದಿದೆ. ರವೆಯಲ್ಲಿ ಇಷ್ಟು ಜಿಗಿ ಅಂದರೆ ಬಿಸಿ ನೀರು ಹಾಕಿದ್ರಿಂದ ಇಷ್ಟು ಚೆನ್ನಾಗಿ ಬರುತ್ತೆ. ನಾವು ತಂಪು ನೀರಲ್ಲಿ ಕಲಸ್ಕೊಂಡ್ರೆ ಇಷ್ಟೊಂದು ಜಿಗಿಯಾಗಿ ಬರೋದಿಲ್ಲ ನೋಡಿ. ಅದು ನಾವು ಹಿಟ್ಟು ಕೂಡ ಹಾಕ್ತೀವಿ, ಹಿಟ್ಟು ಕೂಡ ಅಷ್ಟು ಜಿಗಿ ಇರೋದಿಲ್ಲ. ಅದು ಏನಂದರೆ ರವೆಯಲ್ಲಿ ಬಂದಿರೋ ಹಿಟ್ಟು ಅಷ್ಟು ತರಿ ತರಿಯಾಗಿರುತ್ತೆ, ನೈ ನುಣ್ಣ ಹಿಂಗೆ ನೈಸಾಗಿರೋದಿಲ್ಲ. ಅದಕ್ಕೆ ನಾನು ಒಂದು ಕಡೆಗೆ ನೀರು ಕೂಡ ಕಾಯಕ್ಕಿಟ್ಟಿದ್ದೀನಿ ನೋಡಿ. ಇಲ್ಲಿ ನೀರು ಕೂಡ ಕುದೀತಾ ಇದೆ. ಈಗ ನಾವು ಕಡುಬು ರೆಡಿ ಮಾಡ್ಕೊಳ್ಳೋಣ. ನಮಗೆ ಯಾವ ಸೈಜಿಗೆ ಬೇಕು ನೋಡಿ, ಆ ಸೈಜಿಗೆ ನಾವು ಕಡುಬು ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ಒಂಚೂರು ಎಣ್ಣೆ ಬೇಡ, ತುಪ್ಪ ಬೇಡ, ಏನೂ ಬೇಡ ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಾಗುತ್ತೆ. ಇಡ್ಲಿ ಮಾಡಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಆದರೂ ಬೇಕಾಗುತ್ತೆ, ಇದಕ್ಕೆ ಒಂಚೂರು ಎಣ್ಣೆನೂ ಬೇಡ ನೋಡಿ. ಈ ರೀತಿಯಾಗಿ ನಾವು ಉಂಡೆನ ಮಾಡಿಬಿಟ್ಟು ಇದಕ್ಕೆ ತೂತು ವಡೆ ಥರ ಒಂದು ಹೋಲ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಈ ರೀತಿ ಸೇಮ್ ವಡೆ ಥರನೇ ಈ ರೀತಿ ಒಂದು ಹೋಲ್ ಮಾಡ್ಕೊಳ್ಬೇಕು.
ಇದೇ ರೀತಿ ಮಾಡ್ಕೊಳ್ಬೇಕು. ಜಾಸ್ತಿ ದಪ್ಪ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಇದು ಬೇಗ ಬೇಯೋದಿಲ್ಲ. ಒಂದು ಮೀಡಿಯಮ್ ಸಣ್ಣ ಈರುಳ್ಳಿ ಗಾತ್ರಕ್ಕಾದರೂ ಎಷ್ಟು ಮಾಡಿಕೊಂಡ್ರೆ ಸಾಕು. ಮೀಡಿಯಮ್ ಆಗಿ, ಸಣ್ಣನೂ ಬೇಡ, ರಾಶಿ ದಪ್ಪನೂ ಬೇಡ, ಮೀಡಿಯಮಾಗಿ ಮಾಡ್ಕೊಳ್ಳಿ. ಈಗ ನಾವು ಎಲ್ಲವನ್ನು ಇದೇ ರೀತಿ ಮಾಡ್ಕೊಂಡು ಬರ್ತೀನಿ ನೋಡಿ. ಎಲ್ಲವನ್ನು ಇದೇ ರೀತಿ ರೆಡಿ ಮಾಡ್ತೀನಿ ನೋಡಿ. ಎಲ್ಲವನ್ನು ನಾನು ರೆಡಿ ಮಾಡಿದೆ. ನನಗೆ ಒಂದು ಬೌಲಲ್ಲಿ ಎಂಟು ವಡೆ ಎ ಸಾರಿ ಎಂಟು ಕಡುಬಾಯಿತು ನೋಡಿ. ಇದು ಮಾವಿನಕಾಯಿ ಮಾವಿನ ಹಣ್ಣು ಸೀಕರ್ಣಿ ಜೊತೆಗೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಇದು ರುಚಿ ಮಾತ್ರ. ಈಗ ಕಡಾಯಿಗೆ ಬಿಸಿ ಕುದೀತಾ ಇರೋ ನೀರಿಗೆ ಯಾವ ರೀತಿ ಹಾಕೋದಂತ ನೋಡೋಣ. ಈಗ ನಾನು ಕಡಾಯಿಯಲ್ಲಿ ಈ ಸ ನೀರು ಬಸಿಯುವ ಚಾಣಿ ಹಾಕಿಟ್ಟಿದ್ನಲ್ಲ, ಇದ್ರ ಮೇಲೆ ನಾವು ಈ ರೀತಿ ಇದನ್ನು ಹಾಕ್ಕೊಳ್ಬೇಕು. ಒಂದೊಂದಾಗಿಯೇ ನಾವು ರೌಂಡಾಗಿ ಇಟ್ಕೊಳ್ವ ಇಟ್ಕೊಳ್ಬೇಕು ನೋಡಿ. ಈ ರೀತಿ ಎಲ್ಲವನ್ನು ಇಟ್ಕೊಳ್ಳೋಣ. ಇದು ಇಟ್ಟ ಮೇಲೆ ನೋಡಿ ಫ್ರೆಂಡ್ಸ್, ನಾವು ಹದಿನೈದು ನಿಮಿಷ ಇದನ್ನು ನಾವು ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದು ಮೇಲೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾವು ಮೀಡಿಯಮ್ ಉರಿಯಲ್ಲಿ ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕು. ಟೈಮ್ ಇಟ್ಟುಬಿಟ್ಟಾದರೂ ಬೇಯಿಸ್ಕೊಳ್ಳಿ, ನಿಮಗೆ ಗೊತ್ತಾಗಿಲ್ಲ ಅಂದರೆ. ಚೆನ್ನಾಗಿ ಬೇಯಬೇಕು, ಅದು ತುಂಬಾ ರುಚಿಯಾಗುತ್ತೆ. ಇದ್ರ ಮೇಲೆ ನಾವೀಗ ಪ್ಲೇಟ್ ಮುಚ್ಚಿಬಿಟ್ಟು ಇಡೋಣ. ಒಂದು ಹತ್ತು ಹದಿನೈದು ನಿಮಿಷ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬಾ ಟೇಸ್ಟ್ ಆಗುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಹೇಳ್ಬೋದು ನಾನು. ಈಗ ನೋಡಿ ಹದಿನೈದು ನಿಮಿಷ ಆದಮೇಲೆ ಯಾವ ರೀತಿ ಕಡುಬಾಗಿದೆ ಅಂತ ತೋರಿಸ್ತೀನಿ. ವಾವ್, ನೋಡಿ ಸಖತ್ತಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಇದು ಸಮ್ಮರ್ ಸೀಸನಲ್ಲಿ ಸ್ಪೆಷಲ್ ರೆಸಿಪಿ, ಒಂದು ಸಲ ಟ್ರೈ ಮಾಡಿ. ನಿಮ್ಮ ಹತ್ರ ಜವಿ ಗೋಧಿ ಇಲ್ಲ ಅಂದರೂ, ನಾರ್ಮಲ್ ರವೆ ಇಲ್ಲ ಅಂದರೂ ಬನ್ಸಿ ರವೆದಲ್ಲಿ ಮಾಡ್ಕೊಳ್ಳಿ. ಗೋಧಿ ಹಿಟ್ಟು ಹಾಕಿಬಿಟ್ಟು ಸಖತ್ತಾಗಿ ಬರುತ್ತೆ. ಈಗ ಅದನ್ನು ಹಾಗೆ ಮುಚ್ಚಿಡೋಣ ಮತ್ತೊಂದು ಹದಿನೈದು ನಿಮಿಷ. ಅಷ್ಟರೊಳಗೂ ನಾವಿಲ್ಲಿ ಮಾವಿನ ಹಣ್ಣು ಸ್ವೀಕರಣೆನ ಮಾಡೋಣ. ಅದ್ರ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ನಾನು ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಕಡುಬಂತೂ ರೆಡಿ ಆಯಿತು. ಅದ್ರ ಜೊತೆಗೆ ಸೀಕರ್ಣಿ ಬೇಕಲ್ಲ, ಒಂದು ಸೀಕರ್ಣಿನೂ ಮಾಡಿಬಿಡುವ ಅಂತ. ಈಗ ನೋಡಿ ಈ ರೀತಿ ಚೆನ್ನಾಗಿ ಮಾವಿನ ಹಣ್ಣು ತೊಳೆದ್ಬಿಟ್ಟು ನಾವು ಈ ರೀತಿ ಹಣ್ಣು ಚೆನ್ನಾಗಿ ಮೆತ್ತಗೆ ಮಾಡ್ಕೊಳ್ಬೇಕು. ಇದನ್ನು ಇದನ್ನು ಚೆನ್ನಾಗಿ ಈ ರೀತಿ ಮೆತ್ತಗೆ ಮಾಡಿ ಆದಮೇಲೆ ಈ ತೊಟ್ಟು ತೆಗಿಬೇಕು. ತೆಗೆದ ಮೇಲೆ ಫಸ್ಟ್ ಇರುವಂಥ ಎಣ್ಣೆ ಎಣ್ಣೆ ಅಂಶ ಇರುತ್ತೆ, ಅದನ್ನು ನಾವು ಫಸ್ಟಿಂದೆಲ್ಲ ಚೆಲ್ಲಾಕಬೇಕು. ಅದನ್ನು ಇದೇ ರೀತಿ ಎಲ್ಲವನ್ನು ಮಾಡಿಡ್ತೇನೆ ನಾನು. ಈಗ ನೋಡಿ, ನಾನು ಒಂದು ಪಾತ್ರೆಯನ್ನು ತಗೊಂಡಿದ್ದೀನಿ. ಈ ಪಾತ್ರೆಗೆ ಎಲ್ಲ ಮಾವಿನ ಹಣ್ಣು ಈ ರೀತಿ ಗೊಟ್ಟೆ ಸಮೇತ ತೆಗಿತೇನೆ ನೋಡಿ. ಹಾಕಿಬಿಟ್ಟು ಎಲ್ಲ ಮಾವಿನ ಹಣ್ಣು ಇದೇ ರೀತಿ ಮಾಡ್ಕೊಳ್ಬೇಕು.
ಈಸಿಯಾಗಿದೆ ಫ್ರೆಂಡ್ಸ್ ಇದು ತುಂಬಾ. ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಮಾವಿನ ಹಣ್ಣು ಸೀಸನಲ್ಲೇ ಮಾಡ್ಕೊಂಡು ತಿನ್ನೋಕ್ಕಾಗುತ್ತೆ, ಆಮೇಲೆ ನಮಗೆ ಮಾಡೋದಕ್ಕಾಗೋದಿಲ್ಲ ಇದು. ಈಗ ಎಷ್ಟೋ ಜನಕ್ಕೆ ಮಾಡಬೇಕು ಅಂತಿರ್ತಾರೆ, ಇದು ಹೇಗೆ ಮಾಡೋದು ಅಂತ ಗೊತ್ತಿರ್ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಉದರ್ಗಡಬು ರೆಸಿಪಿನ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡಿ, ಈ ರೀತಿ ಎಲ್ಲ ಮಾವಿನಕಾಯಿ ಸಿಪ್ಪೆನ ಉಲ್ಟಾ ಮಾಡಿಬಿಟ್ಟು ನಾವು ಸ್ವಲ್ಪ ಮತ್ತೆ ನೀರು ಹಾಕಿಬಿಟ್ಟು ಅದನ್ನು ತೊಳೆದ್ಬಿಟ್ಟು ಸೀಕರ್ಣಿನ ರೆಡಿ ಮಾಡಿಬಿಡೋಣ. ನೋಡಿ, ನಾನೆಲ್ಲವನ್ನು ಅದೇ ರೀತಿ ನೀರು ಹಾಕಿಬಿಟ್ಟು ತೊಳೆದು ಸೀಕರ್ಣಿನ ರೆಡಿ ಮಾಡಿದೆ. ಈಗ ಒಳಗಡೆ ಸ್ವಲ್ಪ ಗಂಟು ಗಂಟಾಗಿರುತ್ತೆ, ಅದು ಒಂದೇ ಹದಕ್ಕೆ ನಾವು ಈ ರೀತಿ ಗಂಟೆಲ್ಲ ಒಡಿಬೇಕು. ಕೈ ಆಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನು. ನೋಡಿ, ಈ ರೀತಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಇದಕ್ಕೆ ಈ ಸ್ಪೂನಿಂದ ಒಂದೂವರೆ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕಿದ್ದೀನಿ. ಮ ಅದು ವಿಡಿಯೋ ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಇದಕ್ಕೆ ನೀವು ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಬೋದು, ಬೆಲ್ಲ ಬೇಕಂದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಬೆಲ್ಲ ಹಾಕಿದ್ದೀನಿ. ಈ ಸ್ಪೂನಿಂದ ನಾನು ಕಾಲು ಸ್ಪೂನ್ ಆಗುವಷ್ಟು ಉಪ್ಪು ಹಾಕಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಬೇಕಂದರೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ಬೋದು. ಸಖತ್.